ತಗೋಬೇಕಾ? ಅಂದ್ರೆ ಸರ್ಕಾರದ ಕ್ರಮ ನೇರವಾಗಿ ಜನರಿಗೆ ಗೊತ್ತಾಗ್ತದೆ. ಇದು ಸುದೀಪ್ ಅವರನ್ನ ಟಾರ್ಗೆಟ್ ಮಾಡಿರೋದು. ರಾಜಣ್ಣವರನ್ನ ಟಾರ್ಗೆಟ್ ಮಾಡಿ ಆಯ್ತು, ನಾಗೇಂದ್ರ ಅವ್ರನ್ನ ಟಾರ್ಗೆಟ್ ಮಾಡಿ ಆಯ್ತು, ಈಗ ನೀವು ಸುದೀಪ್ ಅವ್ರನ್ನ ಟಾರ್ಗೆಟ್ ಮಾಡಿದ್ದೀರಿ ಅಂದ್ರೆ ಯಾರನ್ನ ಮಾಡಿದ್ದಾರೆ ಅಂತ ತಿಳ್ಕೊಳ್ಳಿ. ಇದು ಜನಾಂಗೀಯ ಟಾರ್ಗೆಟ್ ಕೂಡ ಆಗ್ತದೆ. ಎಚ್ಚರದಿಂದ ಇರ್ತಕ್ಕಂಥದ್ದು ಒಳ್ಳೇದು. ಜನ ಇಂಥದ್ದನ್ನ ಸಹಿಸ್ಕೊಳ್ಳೋದಿಲ್ಲ. ನೆಟ್ಟು ಬೋಲ್ಟು ಯಾರಿಗೆ ನೀವು ಟೈಟ್ ಮಾಡ್ಲಿಕ್ಕೆ ಹೊರಟಿದ್ದಾರೋ ಅವರೆಲ್ಲರೂ ಸೇರಿ ಸರ್ಕಾರಕ್ಕೆ ನೆಟ್ಟು ಬೋಲ್ಟು ಟೈಟ್ ಮಾಡೋ ಕಾಲ ಹತ್ರ ಬಂದಿದೆ ಅಂತ ನನಗನ್ಸುತ್ತೆ. ನನಗೆ ಮೊದಲನೇ ಪ್ರಶ್ನೆ ಇರ್ತಕ್ಕಂಥದ್ದು, ಪೊಲ್ಯೂಷನ್ ಡಿಪಾರ್ಟ್ಮೆಂಟ್ಗೂ ಇದಕ್ಕೇನು ಸಂಬಂಧ ಇದೆ ಅಂತ. ನಾನು ಇದೇನು ಫ್ಯಾಕ್ಟ್ರಿನಾ? ಇಲ್ಲೇನೋ ಬಹಳ ಅನಾರೋಗ್ಯಕರವಾದ ಹೊಗೆ ಸೂಚುವಂತ ಕೆಲಸ ನಡೀತಾ ಇದೆಯಾ? ಅಂತ ಫ್ಯಾಕ್ಟ್ರಿಗಳು ಬೇಕಾದಷ್ಟು ಇವೆಯಲ್ಲ, ಅವುಗಳನ್ನ ಮೊದಲು ಮುಚ್ಚಲಿಕ್ಕಾಗ್ಲಿಲ್ಲ ಇವ್ರಿಗೆ. ಅಲ್ಲಿ ಮಾತ್ರ ಅಡ್ಜಸ್ಟ್ಮೆಂಟು. ಇಲ್ಲೇನಿದೆ? ಇದು ಒಂದು ಮನೆಯಲ್ಲಿ ನಡೀತಕ್ಕಂಥ ಚಟುವಟಿಕೆ ಅಂತಂದ್ರೆ ಮನೆ ಮನೆಗೂ ನಾವು ಇನ್ನು ಮೇಲೆ ಏನು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇಂದ ಸರ್ಟಿಫಿಕೇಟ್ ತಗೋಬೇಕಾ? ಮನೆ ಮನೆಯವರು ತಗೋಬೇಕಾ? ಅಂದ್ರೆ ಸರ್ಕಾರದ ಈ ಏನೋ ಈ ಟ್ರೈನಿ ಡಾಕ್ಟರ್ಸ್ ಮಾತ್ರನೇ ನಮ್ಮನ್ನ ಚಿಕಿತ್ಸೆ ಮಾಡ್ತಾರೆ, ಸೀನಿಯರ್ಗಳು ನಮ್ಮನ್ನು ನೋಡೋದಿಲ್ಲ ಅನ್ನೋದು ಒಂದು ಬಂದಿತ್ತು. ಔಷಧಿಗಳು ಸರಿಯಾಗಿ ಕೊಡೋದಿಲ್ಲ ಅಂತ ಒಂದು ಬಂದಿತ್ತು. ಡಾಕ್ಟರ್ಗಳು ಯಾರಿದ್ದಾರೋ ಅವರು ಸಮಯಕ್ಕೆ ಸರಿಯಾಗಿ ಬರೋದಿಲ್ಲ ಅಂತ ಬಂದಿತ್ತು. ಆಮೇಲೆ ದೂರದಿಂದ ಬಂದವ್ರನ್ನ ನೆಗ್ಲೆಕ್ಟ್ ಮಾಡ್ತಾರೆ ಅನ್ನೋದಿತ್ತು. ಹೀಗೆ ಹಲವು ಕಂಪ್ಲೇಂಟ್ ನನಗೆ ಬಂದಿದ್ದರ ಕಾರಣದಿಂದಾಗಿ ಇವತ್ತು ನಾನು ಇಲ್ಲಿಗೆ ಬರೋದಾಗಿ. ಇನ್ನು ನಾನು ಬೇರೆ ಬೇರೆ ಆಸ್ಪತ್ರೆಗಳು ಇದೆಯಲ್ಲ ಬೆಂಗಳೂರಿನಲ್ಲಿ, ಯಾಕೆಂತಂದ್ರೆ ಇಲ್ಲಿ ಬರ್ತಕ್ಕಂಥ ದೇವರುಗಳು ಇದು ಏನು ಪೇಷಂಟ್ಗಳು, ಈ ಡಾಕ್ಟರ್ಗಳೇ ನಮಗೆ ದೇವರು ಅಂತ ಬರೋದವರು ಅಲ್ವೇ? ಆ ಕಾರಣದಿಂದ ಅಂಥವರಿಗೆ ಮೋಸ ಅನ್ಯಾಯ ಆಗಬಾರ್ದು, ಅವರ ನಂಬಿಕೆಗೆ ದ್ರೋಹ ಆಗಬಾರ್ದು. ಆ ಕಾರಣದಿಂದ ಆ ಬಡವರನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ನಮ್ಮ ಸರ್ವರದು ಆಗ್ತದೆ. ಆ ಕಾರಣದಿಂದ ನಾವು ಬಂದ್ವಿ.
ಸರಿ, ಬಿಗ್ ಬಾಸ್ಗೆ.